ಲೇ ಜಗ್ಗ ನೀನು ಟ್ವೆಂಟಿ ಅವರ್ಸ್ ಟೈಮ್ ಕೊಡ್ತಾನೆ ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕ ಜಗ್ಗ ಲೇ ನಿಮ್ಮಪ್ಪ ಹುಟ್ಟಿದ್ರೆ ಬಾರಲೆ ಲೇ ಗಂಡಸೇ ಅಕಾಡ ಗಂಡಸದ್ರ ಬಾ ಬಾರಲೆ ಲೇ ಗಂಡ್ಸಾದ್ರ ನೀನು ನಿನ್ನಂಗ್ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು ಆಕ್ಚುಯಲಿ ಒನ್ ಅಂಡ್ ಒನ್ ಇದೆ ಸಿಂಗಂ ಅಡ್ವೊಕೇಟ್ ನಕ್ಕನಂತಿಯ ನನಗೆ ಲೇ ಮರ್ಯಾದೆ ಕೊಡಕಲ್ಲಿ ನೀನು ಹೆಣ್ಣ ಮಕ್ಕಳಿಗೆ ರಾಸ್ಕಲ್ ಫೇಕ್ ಲಾಯರ್ ನನ್ನ ಮಗನೇ ಕೊಡುಪಲಿ ಕುತ್ತಿಗೆ ಮೇಲೆ ಕಾಲಾಡ್ತ ನಿಂತೀಯ ಅಟೆಂಪ್ ಮರ್ಡರ್ ಹಾಕಿ ಕೇಸ್ ನಿನಗೆ ರುಬ್ಬಿ ಹದಿನೈದು ದಿವಸ ಅಲ್ಲಿ ರಾಣೆ ಮನೂರಿ ಬಾ ನಿನಗೆ ಲೈ ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸಲಿಲ್ಲರದ್ರ ಅಪ್ಪಗ ಹೊಟ್ಟಿಲ್ಲ ನಾನು ದಟ್ ಈಸ್ ಮಿಸ್ಟರ್ ಒರಿಜಿನಲ್ ಅಡ್ವೊಕೇಟ್ ಅಟೆಂಪ್ ಮರ್ಡರ್ ಬಾ ನನ್ನ ಮನಿ ನೀನ್ ಬೇಕಾದ್ರೆ ನೀನ್ ಗಂಡಿಸ್ತಾನದ್ರೆ ನೀನ್ ನಿಜವಾಗಲೋ ಇಬ್ಬರ ಹೆಂಡ್ರ ಮುದ್ದಿನ ಗಂಟಾಗಿದ್ರೆ ಆ ಸೋ ಔಟ್ರ್ ಔಟ್ರ್ ಔಟ್ಸೈಡ್ ಡ್ಯಾನ್ಸ್ ಹಂಸಂಗ್ ಕೂಟ ಕಾಣಲ್ಲ ನನ್ನ ಕಣಲ್ಲುಟಗ ಗಂಡು ಉಕ್ಕಡ ಉಕ್ಕಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ ನೀನಿ ಬಿ ಪಿ ಶುಗರ್ ಒಳರೋಗ ಹೊರ ರೋಗ ಎಲ್ಲ ರೋಗನ ಅದ ಡಾಕ್ಟರ್ ಚೆಕ್ ಮಾಡಿಸ್ ಬ್ಲಡ್ ಟೆಸ್ಟ್ ಮಾಡಿಸ್ ನೀನು ಲೇ ಇವತ್ತಿನವರೆಗೆ ಏನು ಹಂಗೆ ಎಂತದಿಲ್ಲ ಕುಸ್ತಿ ಅಕಾಡ ಗಂಡಸ್ರ ಬಾ ಬಾರಲೆ ಗಂಡ್ಸಾದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಹಾಡನಾ ನಿನ್ನ ನಾ ಚಿತ್ತು ಮಾಡ್ತಾನ ನನ್ನ ನೀ ಚಿತ್ತು ಮಾಡ್ತೀನಿ ನೋಡ ಬಿಡಣ ತಾಕತ್ತದ್ರ ಬಾರಲೆ ಗಂಡಸೆ ಹೊಲಸ ಎಂತ ಭಾಷೆ ಮಾತಾಡ್ತಾನಾಚಿ ಏನಂತ ತಿಳಿದಿ ನೀನು ಗರಡಿ ಮನೆ ಆಕಾಡ ಮಾಡಿದನ ನಾನ ಹರಿಹರ ಎಮ್ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ ಶಿಷ್ಯ ಟುಮಿನಿ ಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನ ಏನಂತೇಳಿದೀನಿ ನೀನು ಹೊಡಗಾಟಿ ಹ ರಾಣೆ ಮನೋರಾಗ ಶೇಖಪ್ಪ ಬುರ್ಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಪೀಳಿಸಿ ಓದ್ಬೇಕಾರ ತಿಳಿದಿಲ್ಲ ನೀನ ಮ್ಯಾಲ ಹಳ್ಳಿ ತಿಂದೋ ನೀನ್ ಯಾರ ದುಡಿದು ತಿಂದು ನೀನು ದುಡಿದ್ ತಿಂದಲ್ಲ ಹೊಡತ್ ತಿಂದನು ಬಿಎಂ ಡಬ್ಲ್ಯೂ ಕಾರ್ ಎಲ್ಲಿಂದ ತಂದಿಲ್ಲ ನೀನು ಇಲ್ಲೇ ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ ಆ ತೋರಿಸಿಯೇ ನೀನ ಅಂದ್ರ ಅಗ್ರಿಕಲ್ಚರ್ ಇನ್ಕಮ್ ಐತಿ ವಕಾಲತ್ತು ದುಡಿಮೆ ನಿಂದ ಐತಿ ಬೊಂಬು ಬೊಂಬ್ ಹೋದ ರಮೇಶ್ ಜಾರಕಿಹೊಳಿ ಮಾಡ್ಯಾರ ನನ್ನ ಸಿಡಿ ಬಿಡಕ್ ಅವ್ರ ಏನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ ರಮೇಶ್ ಜಾರಕಿಹೊಳಿಗೋದ ಚನ್ನಣ್ಣವ್ರಿಗೆ ಹೋದ ಇವ್ ನನಗ ಬರಕ್ ಆಗ್ತಾನ ತಿಂದ ನನಗೆ ಆ ನೋಡ್ರಿ ಆಡಿಯನ್ಸಿ ತೋರಿಸ್ತಾವ ನೀವನ್ ಯಾವ ರೀತಿ ಮಾತಾಡಿದ ಬೋಸಳಿಕೆ ನಾನು ನೀನ್ ಬೈದಿದೀ ನಮ್ಮ ಅಕ್ಕ ಅಕ್ಕ ಅಂದ್ರ ತಾಯಿ ಸಮಾನ ನಮಗೆ ಅಕ್ಕಗ ನಮ್ಮ ತಾಯಿಗೆ ಬೈದಿದೀಯಲ್ಲ ಲೇ ನೀನ್ ಯಾವ ರೀತಿ ಅಂತ ಇಡೀ ಕರ್ನಾಟಕ ಜನಕ್ಕೆ ತೋರಿಸ್ತಾನೆ ಇಡೀ ಇಂಡಿಯನ್ ಜನಕ್ಕೆ ತೋರಿಸ್ತಾನೆ ಸುಳ್ಳು ಹೇಳ್ತಾನೆ ಬಿಗ್ ಬಾಸ್ ಅಲ್ಲಿ ಖಾನ್ ಅಂತ ಕಸೌಡೆ ಬರೇ ಅವರು ಇವೊಂದು ಒಂದು ಎಲ್ ಎಲ್ ಬಿ ಇಲ್ಲ ಅಲ್ಲ ಯಾ ಡಿಗ್ರಿ ಎಲ್ಲ ಫೇಕ್ ಆಗ್ತಾನ ಫೇಸ್ಬುಕ್ ನ ಹಾಕವೆಲ್ಲ ಫೇಕ್ ನೀ ಗಂಡ್ಸಾದ್ರ ಬ್ಯಾಂಡ್ ಕಟ್ಕೊಂಡ್ ಬಾ ನನ್ನ ಮನಿ ಬರೋದಲ್ಲ ಬ್ಯಾಂಡ್ ಕಟ್ಕೊಂಡ್ ಬಾ ಕೋರ್ಟ್ ಒಳಗ ನೀನು ನಾನು ಬರ್ತಾನೆ ನೀ ಗಂಡ್ಸಾದ್ರ ಬರೀ ಒಂದು ವೈಟ್ ಬ್ಯಾಂಡ್ ಕಟ್ಕೊಂಡ್ ಒಳ ಇಲ್ಲಿ ಇನ್ನ ಜಗ್ಗ ಆ ಮಾತಾಡಿರೋ ನೋಡ್ರಿ ನಾಸಿ ಗಿಟ್ಟವನು ಮಾನ ಮರ್ಯಾದೆ ಐತೆನ್ರಿ ಇವ್ನಿಗೆ ತೋರಿಸ್ತಾನೆ ನೋಡ್ರಿ ಹೆಂಗ್ ಮಾತಾಡ ನೀವ್ ನೋಡಿ ಮಾತಾಡೋದ್ ನಾಚಿಕೆ ಅವನಲ್ಲಿ ಹೊಸಾದ್ ಬಿಎಂ ಕಬ್ಬಿ ತಗೊಂಡಿದ್ದೀನಿ ಲೋಫರ್ ಅದ್ರಲ್ಲೇ ಬರ್ತೀನಿ ನಿನ್ನ ಅಕ್ಕನ್ ಅದೇನ್ ಮಾತಾಡಬೇಕ ಮಾತಾಡೋಣ ಅಲ್ಗೆ ಬರ್ತೀನಿ ಕುದಿಯ ಮೇಲೆ ಚಿಕ್ಕ ನನ್ನ ಮಗನೇ ಜೋರಾಗಿ ಜೋರಾಗ ಹಿಡ್ಕೊಂಡ್ಬಿಟ್ರು ಸ್ವಲ್ಪ ಗುರ್ತಿಯ ಲೋಫರ್ ಫರ್ ತಗೊಂಡ್ಬಂದು ಒಬ್ಬ ನೋಡ್ ಇವ್ರಿಟಿ ಇಲ್ಲ ಲೋ ಫರ್ ನೀನ್ ಯಾವನರೆ ನನ್ಗೆ ಕೇಳೋದ್ ಜಾಸ್ತಿ ಆಗ ನಮ್ಮ ಬೆಂಗಳೂರು ಕೇಳ ಬಾರ್ ಕಲ್ಸಿಲ್ಲ ಎಲೆಕ್ಷನ್ ಹೇಳದಾರೆ ಆ ಬಾರ್ ಅಸೋಸಿಯೇಷನ್

ಗಂಡಸಾದ್ರೆ ಬರ್ಬೇಕಪ್ಪಾ ನೀನು ಬಾ ಕುತ್ತಿಗೆ ಮ್ಯಾಲ್ ಕಾಲು ಹಿಡ್ತೀನಿ ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ ಆಹಾ ಹಾ ಹಾ ನೀವು ಒಬ್ಬನೇ ಗಂಡಸು ನಾವೆಲ್ಲ ಬಳೆ ತೊಟ್ಕೊಂಬಿಟ್ಟಿದೀವಿ ಕರ್ನಾಟಕದಿಗೆ ಆ ಬಿಗ್ ಬಾಸ್ ಮನ್ಸು ಹಾಕ್ಯಂಡ್ ಹೊಡಿಯಂಗಾಯ್ತಿನಿ ಅವ್ನ ಆಮೇಲೆ ಯಾರ್ಯಾರ ಬರೇ ಅಲ್ರಿ ಬಸ್ ಬಿ ಎಮ್ ಕಬ್ಬಿ ಲೋಫರ್ ಅದರಲ್ಲೇ ಬರ್ತೀನಿ ನಿನ್ನ ಅಕ್ಕನ್ ಅದೇ ಮಾತಾಡೋಕ್ಕ ಮಾತಾಡೋ ಮಲ್ಗೆ ಬರ್ತೀನಿ ಬಾಯ್ ಗುದ್ರಿಯ ಮೇಲೆ ಹೆಚ್ಚಿಟ್ಬಿಟ್ರು ನನ್ ಮಗನ ಜೋರಾಗಿ ಹಿಡ್ಕೊಂಡ್ಬಿಟ್ರೆ ಸ್ವಲ್ಪ ಹೋಗ್ಬಿಡ್ತೀಯ ಲೋಫರ್ ತಗೊಂಬಂದು ಒಬ್ಬ ಡೋರ್ ಆಗಿ ಟಿಕೆಟ್ ಇಲ್ಲ ಲೋಫರ್ ನೀನು ನೀನ್ ಯಾವನಲ್ಲಿ ನನಗೆ ಕೇಳಕ್ಕೆ ನಮ್ಮ ಬೆಂಗಳೂರು ಬಾರ್ ಕೌನ್ಸಿಲ್ ಎಲೆಕ್ಷನ್ ಲೇ ಲೋಫರ್ ಬಾರ್ ಕೌನ್ಸಿಲ್ ಬಾರ್ ಅಸೋಸಿಯೇಷನ್ ಎಲೆಕ್ಷನ್ ಬಗ್ಗೆ ಮಾತಾಡಕ್ ಹೋಗಿ ಲೇ ಅವ್ರಿಗೆ ಓಟ್ ಹಾಕ್ಬೇಡ ಇವ್ರಿಗೆ ಓಟ್ ಹಾಕ್ಬೇಡ ನೀನ್ ಯಾವನಲ್ಲಿ ನೀನ್ ಯಾವನಲ್ಲಿ ವಕೀಲರ ಸಂಘಕ್ಕೂ ನಿನ್ಗೆ ಏನ್ ಸಂಬಂಧ ಲೇ ಜಗ್ಗ ನೀನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ ನೀ ಗಂಡುಸಾದ್ರೆ ನೀನು ಬರ್ಬೇಕು ನನ್ನ ಮನೆ ಮುಂದೆ ನಿನ್ನೆಲ್ಲೇ ಒದ್ದು ಒಳಗೆ ಹಾಕ್ಸಿಲ್ಲ ನಾನು ಅಪ್ಪು ಹೊಟ್ಟಿಲ್ಲ ನಿಜವಾದ ಲಾಯರ್ ಆದ್ರೆ ನೀನು ಬರ್ಬೇಕಲ್ಲ ಇಲ್ಲಿಗೆ ನೀನು ಬರ್ಬೇಕು ನನ್ನ ಮನೆ ಮುಂದೆ ನಿನ್ನಂಗೆ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು ಆಕ್ಚುಯಲಿ ಒನ್ ಅಂಡ್ ಒನ್ ಇದೆ ಸಿಂಗಮ್ ಅಡ್ವೊಕೇಟ್ ಒನ್ ಆ್ಯಂಡ್ ಒನ್ ಇದೆ ರೈತನ ಮಗ ಒನ್ ಆ್ಯಂಡ್ ಒನ್ ಇದೆ ಹಿಂಗೆ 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 ಪಟ್ಟಿ ಬಿಟ್ಕಂದಿ ಬೊಜ್ಜೊಟ್ಟಿ ಅಂಸಿ ಹಿಂಗಂತ ಡ್ಯಾನ್ಸು ಲೇ ಜಾ ಕುತ್ತಿಗೆ ಮೇಲೆ ಕಾಲ್ ಲೇ ಗಟ್ಟಿ ಕುತ್ತಿಗೆ ಕಡಲೇ ಆ ಅಪ್ಪ ಇಲ್ಲಿ ಒಟ್ಟಿ ಒಂದು ಹೊಟ್ಟಿ ಹೊಡೆದ್ಬಿಟ್ರು ಹೊಟ್ಟೆ ಎಲ್ಲ ಹೊರ ಬರ್ತಾರ ಒಳ್ಳೆ ಯಾರು ಹೊಡೆಯದಲ್ಲ ಅದು ಕಾರ್ನು ಕೈ ತಗೊಳದಲ್ಲ ನೀ ಕುತ್ತಿಗೆ ಮೇಲೆ ಕಾರ್ ಹಿಡಿತೀಯ ನೀನು ಪವಿತ್ರವಾದ ಗರ್ಭಕ ಹುಟ್ಟಿದ್ರೆ ನೀನು ಬಂದು ನನ್ನ ಬಿಎಂ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡಬೇಕು ಅವನಿಗೆ ಹೆದರ್ಸ್ತೀಯಲ್ಲ ನೀನು ಯಾರಿಗೆಲ್ಲ ಹೆದರ್ಸ್ತೀನಿ ನೀನು ಆ ದರ್ಶನ್ ಮಾಡಿ ತಪ್ಪು ದರ್ಶನ್ ಅವ್ರಿಗೆ ಮಾಡಬಾರ್ದಾಗಿತ್ತು ಆ ದರ್ಶನ್ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ ಯಾಕೆ ನಾನು ಸಾಯಿಸಿ ನೀನ್ ಜೈಲಿಗೆ ಹೋಗ್ಬೇಕಂತ ಮಾಡಿದೀಯ ನಾ ನಾವು ಸಾವಿಗೆಲ್ಲ ಹೆದರಲ್ಲ ಲೇ ಹೇಳಿ ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲ್ ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು ನೀನನ್ನು ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪಾ ಅಂದ್ರೆ ನೀನು ಹುಟ್ಟಿದಂಗ ಲೇ ನೀನು ನಿಮ್ಮ ನಿಮ್ಮಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ ಲೇ ನಿಮ್ಮಪ್ಪ ಹುಟ್ಟಿದ್ರೆ ಬಾರ ಲೈ ಗಂಡಸ್ ಥೂ ನಾಚಿಗೆಟ್ಟವನೇ ನೀನು ಪವಿತ್ರವಾದ ಗರ್ಭ ಹುಟ್ಟಿದ್ರೆ ಬಂದು ನನ್ನ ಸಾಯಿಸಬೇಕು ಇಲ್ಲ ಒಪ್ಪ ರಾಸ್ಕಲ್ ಯಾವನ್ನ ಎದುರಿಸ್ತೀಯ ನೀನು ಲೇ ಪುಟ್ಕೋಚಿ ಯಾವನ್ನ ಎದುರಿಸ್ತೀನಿ ನೀನು ನನ್ನ ಎದುರಿಸ್ತೀಯಾ ಲೇ ದುಡುದು ತಿಂದು ಗಟ್ಟಿ ದೇಹ ಇದು ನಿನ್ನರ್ ಹತ್ತು ಮಂದಿ ಬಂದ್ರೂ ಎದೇ ಸೆಲ್ಫ್ ಡಿಫೆನ್ಸ್ ಸೆಕ್ಷನ್ ನೈಂಟಿ ಫೋರ್ ಕೆಳಗೆ ನಿನ್ನ ಒಬ್ಬ ನೂರ ಐವತ್ತು ಮಂದಿ ಬಂದ್ರೆ ಹೆದರಿಲ್ಲೇ ಜಗ್ಗ ನಿನ್ನಂತದ ರಣಪೇತು ನೀರು ಜಂಡು ಮಾಡಿ ಏನಲ್ರಿ ಮೈ ಕೈ ಕಸುವಲ್ಲಿ ಶಕ್ತಿನೇ ಇಲ್ಲ ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳನೆ ನೀರೈ ನಿನ್ ತೋಳನೆ ನನ್ನ ತೋಳ್ನೆಗೈತ್ ನೋಡಲಿ ಶಕ್ತಿ ಮಯೂರ ವರ್ಮ కృష్ణదేవ లే శివనన్న ఎదుర్స మార్కండేశ్వర వంశ కణలే తు నా చిగ్గట్టవనే యమన్ ఎదుర్సారు నమ్ము అంత వంశ నందు గంట బా కత్తికి మేలు కాలడు నీ బిఎం డబ్ల్యూ అలా రైల్వేన తగ్బ బిఎం డబ్ల్యూ రైల్ తగ్ నే మేలు ఆయసు ఏం పాసిబుల్ దాట్ ఈస్ మిస్టర్ నాగరాజ్ పొడలే నా అడ్వకేట్ అగ్రికల్చరిస్ట్ ಆರ್ಟಿಸ್ಟ್ ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಗ ಇವನು ಸಗಣಿ ತಿಂದು ಹೋಗಿದಿ ನಮ್ಮ ಮನೆಯ ನೀನು ಪುತ್ತೂರ್ನಾಗ ನಾಚಿಕ್ ಗೆಟ್ಟವನೇ ತೂ ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ ದರ್ಶನ್ ಫ್ಯಾನ್ಸ್ ಒಳ ಹಾಕ್ತಾನಂತ ಒಬ್ಬನ ಒಳ ಹಾಕ್ಸಲೆ ಗಣಸೆ ನೀನ್ ಇಲ್ಲಿ ಬರೋದು ಬೇಡ ಬೆಂಗಳೂರಾಗ ಒಬ್ಬ ದರ್ಶನ್ ಫ್ಯಾನ್ಸ್ನ ಒಳ ಹಾಕ್ಸಿ ನೀನು ರಾಷ್ಟ್ರ ನಾಚಿಕ್ ಗೆಟ್ಟವನೇ ಅಕ್ಕನ ಬಗ್ಗೆ ಮಾತಾಡ್ತೀಯ ಅವನ ಬೈಕ್ ಮಾತಾಡ್ತೀಯ ನಾಲ್ಕೇನೆ ಕೆಲ ಹಾಕ್ತೀನಿ ನಾನು ನಿಂದು ರಾಸ್ಕಲ್